ನಾವು ಆ ಮೂವತ್ತನೇ ತಾರೀಕಿನ ಒಂದು ಬಿಸಿಯೂಟ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಬಿಸಿಯೂಟ ಕಾರ್ಯಕ್ರಮದಲ್ಲಿ ನಾವು ಕೂಡ ಏನೇನ್ ಕಲಿತಾ ಇದೀವಿ? ಬಿಸಿಯೂಟ ಕಾರ್ಯಕ್ರಮದಲ್ಲಿ ಊಟ ಅಲ್ದನೆ ಕಲಿಕೆಯಲ್ಲಿ ಏನ್ ಕಲಿತಾ ಇದೀವಿ? ಆ ವಿಜ್ಞಾನ ವಿಚಾರ ಕಲಿತಾ ಇದೀವಿ, ಆಮೇಲೆ ವಿಜ್ಞಾನದ ಬಗ್ಗೆ ಕಲಿತಾ ಇದ್ದೀರಾ, ಆಮೇಲೆ ಕಂಪ್ಯೂಟರ್ ಬಗ್ಗೆ ಕಲಿತಾ ಇದ್ದೀರಾ, ಆಮೇಲೆ ಬೇರೆ ಬೇರೆ ವಿಷಯಗಳನ್ನ ಚರ್ಚೆ ಮಾಡ್ತಾ ಇದ್ದೀರಾ, ಆಮೇಲೆ ಸ್ಪೋರ್ಟ್ಸ್ ಆಟಗಳು ಆಡ್ತಾ ಇದ್ದೀರಾ, ಕೇರಂ ಆಟ ಆಡ್ತಾ ಇದ್ದೀರಾ. ನಿಮ್ಗೆ ಬಿಸಿಯೂಟ ಕಾರ್ಯಕ್ರಮ ಖುಷಿಯಾಗಿದೆಯಾ? ಈ ಕಾರ್ಯಕ್ರಮ ಚೆನ್ನಾಗಿ ನಿಮ್ಗೆ ಇಷ್ಟ ಆಗ್ತಿದ್ಯಾ? ಹಾಗಾಗಿ ಸರ್ಕಾರ ನಮ್ಮ ಆ, ವಿದ್ಯಾರ್ಥಿಗಳಿಗೆ ಒಂದು ಊಟದ ವ್ಯವಸ್ಥೆ ಇರಬೇಕು, ಬರಗಾಲ ಬಂದಿದೆ ಅಂತೇಳಿ ನಮ್ಮ ಇಲಾಖೆ, ಶಿಕ್ಷಣ ಇಲಾಖೆ ಏನ್ ಮಾಡಿದೆ, ಎಲ್ಲಾ ಕಡೆನೂ ಇನ್ನೂರ ಇಪ್ಪತ್ಮೂರು ತಾಲೂಕುಗಳು ಸೇರ್ಕೊಂಡಂಗೆ ಬರಪೀಡಿತ ತಾಲೂಕುಗಳಂತೇಳಿ ನಮ್ಮ ಆ, ಸರ್ಕಾರ ಗುರುತಿಸಿ ಮಕ್ಕಳಿಗೆ ಅನುಕೂಲ ಮಾಡಿ ಅಂತೇಳಿ ಮಾಡಿದ್ದಾರೆ. ನಾವು ನಿಮ್ಗೆಲ್ಲ ತುಂಬಾ ಖುಷಿಯಾಗಿರ್ಲಿ, ಮಕ್ಕಳು ಎಂಟರ್ಟೈನ್ಮೆಂಟ್ ಮನರಂಜನೆ ಪಡ್ಕೊಳ್ಳಿ ಅಂತೇಳಿ ನಮ್ಮ ಶಾಲೆಯಲ್ಲಿ ಒಂದು ಮಿನಿ ಥಿಯೇಟರ್ನೇ ಮಾಡಿದೀವಿ. ಹೌದಾ? ಮಿನಿ ಥಿಯೇಟರ್, ಚಿಕ್ಕದಾದಂತ ಒಂದು ಸಿನಿಮಾ ಥಿಯೇಟರ್ನೇ ಮಾಡಿದೀವಿ. ಆದ್ರೆ ಈ ಸಿನಿಮಾ ಥಿಯೇಟರ್ ಅಲ್ಲಿ ನಾವು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳು ನೋಡ್ತಾ ಇದೀವಿ, ರಸಪ್ರಶ್ನೆಗಳನ್ನ ಸಣ್ಣ ಪುಟ್ಟ ನೋಡ್ತೀವ, ಆಮೇಲೆ ನಿಮ್ಗೆ ತುಂಬಾನೇ ಖುಷಿ ಕೊಡುವಂತ ಕೆಲವು ವಿಡಿಯೋಸ್ಗಳು, ಆಮೇಲೆ ಎಂಟರ್ಟೈನ್ಮೆಂಟ್ ಕೊಡುವಂತ ಮಿಸ್ಟರ್ ಬೀನು, ಕಾರ್ಟೂನ್ಸ್, ಮತ್ತೆ ಬೇಬೀಸ್ ಡೇ ಔಟ್ ಮೂವಿ, ಆಮೇಲೆ ನೀತಿ ಕಥೆಗಳನ್ನು ನೋಡುವಂಥದ್ದು ಮಾಡ್ತಾ ಇದೀವಿ. ನಾವು ಕಳೆದ ದಿನಗಳಲ್ಲಿ ಹೃದಯದ ಬಗ್ಗೆ ತೋರಿಸಿದ್ವಿ, ಹೌದಲ್ವಾ? ಸೊ ಹೃದಯ ನಮ್ಮ ದೇಹದಲ್ಲಿ ರಕ್ತವನ್ನ ಪಂಪ್ ಮಾಡುವಂತ ಅಂಗದ ಬಗ್ಗೆ ನಾವು ಕೂಡ ನಾವು ಹೇಳಿದ್ವಿ, ಹೌದಲ್ವಾ? ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ? ಯಾವ್ಯಾವ್ದು? ಹೌದಾ? ಅದಕ್ಕೆ ನಮ್ಮ ಹೃದಯವನ್ನ ನಮ್ಮ ದೇಹದ ರಕ್ತವನ್ನು ಪಂಪ್ ಮಾಡುವ ಅಂಗ ಅಂತ ಕರಿತೀವಿ, ಹೌದಾ? ಸೊ ಜೊತೆಗೆ ಈ ದಿನ ನಾವು ಒಂದು ಚಿಕ್ಕದಾದಂತ ವಿಡಿಯೋ ನೋಡೋಣ. ನಾವು ಏನ್ ಮಾಡ್ತೀವಿ, ಬದುಕಿದೀವಿ ಅಂತ ಅಂದ್ರೆ ನಾವ್ ಏನ್ ಮಾಡ್ತೀವಿ ಅಂತ, ಉಸಿರಾಟವನ್ನ ಮಾಡ್ತೀವಿ ಅಂತ. ಉಸಿರಾಟದಲ್ಲಿ ನಾವು ಒಳಭಾಗಕ್ಕೆ ಏನ್ ತಗೊಳ್ತೀವಿ? ಆಕ್ಸಿಜನ್. ಅದಕ್ಕಿಂತ ಮುಂಚೆ ಸಪರೇಟ್ ಆಗಿ ಆಕ್ಸಿಜನ್ನೇ ತಗೋತೀರಾ ಅಥವಾ ಗಾಳಿ ತಗೋತೀರಾ? ಗಾಳಿ ತಗೋತೀರಾ. ಗಾಳಿ ಒಳಗಡೆ ನೀವು ಮತ್ತೆ ಏನ್ ತಗೋತೀರಾ? ಆಕ್ಸಿಜನ್ ತಗೊಳ್ತೀರಾ, ಹೌದಲ್ವಾ? ಮತ್ತೆ ಹೊರಗಡೆ ಏನ್ ಬಿಡ್ತೀರಾ? Carbon dioxide. ಈ ತರದ ಅಂತ ಒಂದು ಒಳಗೆ ಗಾಳಿಯನ್ನ ಹೇಳ್ಕೊಳ್ಳೋದು ಉಚ್ಛ್ವಾಸ ಕ್ರಿಯೆ. ಹಿಂಗೆ ಹೇಳ್ಕೊಳ್ಳಿ, ಹೇಳ್ಕೊಂಡ್ರಾ? ಈಗ ನಾವು ಉಸಿರಾಟ ಮಾಡುವಾಗ ಯಾವಾಗ್ಲೂ ಹಿಂಗೆ ಹಿಂಗ್ ಮಾಡ್ತೀವಾ? ಆದ್ರೆ ನಾರ್ಮಲ್ ಆಗಿ ನಮ್ಮ ದೇಹ ಉಸಿರಾಟ ಕ್ರಿಯೆನ ಮಾಡ್ತಾನೆ ಇರುತ್ತೆ. ಅದು ಅದರ ಪ್ರಕ್ರಿಯೆ ಆಗಿದೆ. ಅದಕ್ಕೆ ನಾವು ಬದುಕಿದೀವಿ ಅಂತ ಹೇಳಿ ಕರಿತೀವಿ. ಹಾಗಾಗಿ ಜೀವಿಗಳ ಲಕ್ಷಣಗಳಲ್ಲಿ ಉಸಿರಾಟನೂ ಒಂದು ಒಂದು ಲಕ್ಷಣ ಅಂತ ಹೇಳಿ ಕರಿತೀವಿ, ಹೌದಲ್ವಾ? ಸೊ ಹಾಗೆ ನಮ್ಮ ದೇಹದಲ್ಲಿ ಮಾನವ ಹಲವಾರು ಅಂಗಗಳ ಮುಖಾಂತರ, ಅದು ಮೂಗು, ಬಾಯಿ ಮತ್ತೆ ಶ್ವಾಸನಾಳ ಮತ್ತೆ ಶ್ವಾಸಕೋಶ ಇವುಗಳ ಬಳಕೆ ಮಾಡಿಕೊಂಡು ನಾವು ಉಸಿರಾಟ ಕ್ರಿಯೆಯನ್ನ ಮಾಡ್ತೀವಿ. ಸೊ ಅದರಲ್ಲಿ ಉಸಿರಾಟ ಕ್ರಿಯೆ ಹೇಗಿರುತ್ತೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ಯಾವ ತರ ನೋಡೋಣ. ನೆಕ್ಸ್ಟ್, ರಕ್ತ ಯಾವ ಜಾಗದಲ್ಲಿ ಶುದ್ಧಿ ಆಗುತ್ತೆ? ನಮ್ಗೆ ರಕ್ತದಲ್ಲಿ ಶುದ್ಧ ರಕ್ತ, ಅಶುದ್ಧ ರಕ್ತ ಅಂತೇಳಿ ಬೈಫರ್ಕೇಶನ್ ಮಾಡ್ತೀವಿ ನಾವು, ಆಲ್ರೆಡಿ ಅವಾಗ ಹೇಳಿದ್ವಿ, ಹೌದಲ್ವಾ? ಅದರಲ್ಲಿ ಒಂದು ವಿಡಿಯೋ ನೋಡೋಣ, ಹೇಗೆ ಗಾಳಿಯನ್ನ ಒಳಗಡೆ ತಗೋತೀವಿ ಮತ್ತೆ ಗಾಳಿ ಹೇಗೆ ಅಶುದ್ಧ ಗಾಳಿ ಹೊರಗಡೆ ಬರುತ್ತೆ ಮತ್ತೆ ಯಾವ ರೀತಿಯಲ್ಲಿ ಶ್ವಾಸಕೋಶದಲ್ಲಿ ಕೆಲಸ ಮಾಡುತ್ತೆ ಅಂತ ಒಂದು ವಿಡಿಯೋ ನೋಡೋಣ. ನೋಡೋಣ, ರೆಡಿನಾ?
ಶ್ವಾಸಕ್ರಿಯೆ, ರೆಸ್ಪಿರೇಷನ್ ಇನ್ ಮ್ಯಾನ್ ಎಂಬ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಮಾನವನ ಶ್ವಾಸಾಂಗ ವ್ಯೂಹವು ಮೂಗು, ಗಂಟಲು, ಧ್ವನಿಪೆಟ್ಟಿಗೆ, ಶ್ವಾಸನಾಳ. ಶಕ್ತಿ ಬಿಡುಗಡೆಯಾಗುವ ಕ್ರಿಯೆಗೆ ಉಸಿರಾಟ ಅಥವಾ ಶ್ವಾಸಕ್ರಿಯೆ ಎನ್ನುತ್ತಾರೆ. ನಾಸಿಕ ಕುಹರದ ಒಳಭಾಗವು ರೋಮಗಳನ್ನು ಹೊಂದಿರುವ ಅನುಲೇಪಕ ಅಂಗಾಂಶದಿಂದ ಆವರಿಸಲ್ಪಟ್ಟಿದೆ. ಇವು ಒಳ ತೆಗೆದುಕೊಂಡ ಗಾಳಿಯಲ್ಲಿರುವ ಧೂಳು, ಪರಾಗರೇಣುಗಳು ಮತ್ತು ಸೂಕ್ಷ್ಮ ವಸ್ತುಗಳನ್ನು ಶೋಧಿಸುತ್ತವೆ. ಶ್ವಾಸನಾಳವು ಸ್ನಾಯುವಿನ ಕೊಳವೆಯಾಗಿದೆ. ಇದರಲ್ಲಿರುವ ಸಿ ಆಕಾರದ ಮೃದುವಸ್ಥಿಕೆಯ ಉಂಗುರಗಳು ಶ್ವಾಸನಾಳ ತೆರೆದಿಡುವಂತೆ ಮಾಡಿ ಕುಗ್ಗದಂತೆ ಮಾಡುತ್ತವೆ. ಶ್ವಾಸನಾಳವು ಬ್ರಾಂಕೈಗಳೆಂಬ ಎರಡು ಕವಲಗಳಾಗಿ ಎಡ ಮತ್ತು
ನೋಡಿ, ಇದೆಲ್ಲ ನೋಡಿ, ಶ್ವಾಸಕೋಶಗಳು ಶ್ವಾಸಕೋಶಗಳು ನೋಡಿ ಕಾಣ್ತಾ ಇದೆಯಲ್ಲ, ಎಡಬದಿ ಮತ್ತೆ ಬಲಬದಿ ಶ್ವಾಸಕೋಶ ಕಾಣ್ತಾ ಇದೆಯಲ್ವಾ? ಅದು
ಬಲ ಶ್ವಾಸಕೋಶಗಳನ್ನು ಅನುಕ್ರಮವಾಗಿ ಪ್ರವೇಶಿಸುತ್ತವೆ. ಬ್ರಾಂಕೈ ಶ್ವಾಸಕೋಶವನ್ನು ಪ್ರವೇಶಿಸಿದ ನಂತರ ಬ್ರಾಂಕಿಯೋಲ್ಗಳಾಗಿ ಒಡೆದು ಅತ್ಯಂತ ಸೂಕ್ಷ್ಮವಾದ ನಳಿಕೆಗಳು ವಾಯುಕೋಶಗಳೆಂಬ ಚೀಲದಂತಹ ರಚನೆಗಳಲ್ಲಿ ಕೊನೆಗೊಳ್ಳುತ್ತವೆ. ಶ್ವಾಸಕೋಶಗಳು ಸ್ಪಂಜಿನಂತಹ ಸ್ಥಿತಿಸ್ಥಾಪಕ ಸ್ಥಿತಿ ಇರುವ ಅಂಗಾಂಶದಿಂದ ಆಗಿದೆ. ಶ್ವಾಸಕೋಶದಲ್ಲಿ ಬ್ರಾಂಕಿಯೋಲ್ಗಳು, ಅವುಗಳ ಕವಲುಗಳು ಹಾಗೂ ವಾಯುಕೋಶಗಳಿರುತ್ತವೆ. ವಾಯುಕೋಶ ಮತ್ತು ಅದನ್ನು ಆವರಿಸಿರುವ ರಕ್ತ ಲೋಮನಾಳಗಳ ಗೋಡೆಗಳು ಅತಿ ಸೂಕ್ಷ್ಮವಾಗಿದ್ದು ಅನಿಲಗಳ ವಿನಿಮಯಕ್ಕೆ ಅನುಕೂಲವಾಗ್ತವೆ. ಉಸಿರಾಟ ಕ್ರಿಯೆಯಲ್ಲಿ ಎರಡು ವಿಧ: ಆಮ್ಲಜನಕ ಸಹಿತ ಉಸಿರಾಟ, ಆಮ್ಲಜನಕ ರಹಿತ ಉಸಿರಾಟ. ಆಮ್ಲಜನಕ ಸಹಿತ ಉಸಿರಾಟ ಉಸಿರಾಟ ಕ್ರಿಯೆಯು ಆಮ್ಲಜನಕದೊಂದಿಗೆ ನಡೆಯುವುದಕ್ಕೆ ಆಮ್ಲಜನಕ ಸಹಿತ ಉಸಿರಾಟ ಎನ್ನುತ್ತಾರೆ. ಈ ಉಸಿರಾಟವು ಸಾಮಾನ್ಯವಾಗಿ ಮೇಲ್ವರ್ಗದ ಪ್ರಾಣಿಗಳಲ್ಲಿ ಕಂಡುಬರುತ್ತದೆ. ಆಮ್ಲಜನಕ ರಹಿತ ಉಸಿರಾಟ, ಆಮ್ಲಜನಕವಿಲ್ಲದೆ ನಡೆಯುವ ಉಸಿರಾಟ ಕ್ರಿಯೆಯೇ ಆಮ್ಲಜನಕ ರಹಿತ ಉಸಿರಾಟ ಎನ್ನುತ್ತಾರೆ. ಈ ಉಸಿರಾಟವನ್ನ ಕೆಳವರ್ಗದ ಜೀವಿಗಳಲ್ಲಿ ಕಾಣಬಹುದು. ಮಾನವನಲ್ಲಿ ಉಸಿರಾಟ ಕ್ರಿಯೆಯು ಎರಡು ಹಂತಗಳಲ್ಲಿ ನಡೆಯುತ್ತದೆ. ಒಂದು ಬಾಹ್ಯ ಉಸಿರಾಟ, ಎರಡು ಆಂತರಿಕ ಉಸಿರಾಟ. ಬಾಹ್ಯ ಉಸಿರಾಟ ಮಾಧ್ಯಮ ಮತ್ತು ರಕ್ತದ ನಡುವೆ ನಡೆಯುವ ಉಸಿರಾಟ ಕ್ರಿಯೆಗೆ ಬಾಹ್ಯ ಉಸಿರಾಟ ಎನ್ನುತ್ತಾರೆ. ಆಂತರಿಕ ಉಸಿರಾಟ ರಕ್ತ ಮತ್ತು ಜೀವಕೋಶಗಳ ನಡುವೆ ನಡೆಯುವ ಉಸಿರಾಟ ಕ್ರಿಯೆಗೆ ಆಂತರಿಕ ಉಸಿರಾಟ ಎನ್ನುತ್ತಾರೆ. ಶ್ವಾಸಕ್ರಿಯೆ ನಡೆಯುವ ವಿಧಾನ, ಇದರಲ್ಲಿ ಎರಡು ಹಂತಗಳು, ಒಂದು ಉಚ್ಛ್ವಾಸ, ಎರಡು ನಿಶ್ವಾಸ. ವಾತಾವರಣದ ಗಾಳಿಯನ್ನ ಮೂಗಿನ ಮೂಲಕ ಶ್ವಾಸಕೋಶಗಳಿಗೆ ತೆಗೆದುಕೊಳ್ಳುವುದನ್ನ ಉಚ್ಛ್ವಾಸ ಎನ್ನುವರು. ಶ್ವಾಸಕೋಶಗಳಲ್ಲಿರುವ ಗಾಳಿಯನ್ನ ಮೂಗಿನ ಮೂಲಕ ಹೊರಹಾಕುವ ಕ್ರಿಯೆಗೆ ನಿಶ್ವಾಸ ಎನ್ನುವರು. ವಯಸ್ಕರಲ್ಲಿ ಉಚ್ಛ್ವಾಸ ಮತ್ತು ನಿಶ್ವಾಸ ಕ್ರಿಯೆಗಳ ಪ್ರಮಾಣ ಹದಿನೆಂಟರಿಂದ ಇಪ್ಪತ್ತು ಸಾರಿ ಇದ್ರೆ ಮಕ್ಕಳಲ್ಲಿ ಮತ್ತು ಶಿಶುಗಳಲ್ಲಿ ಅಧಿಕವಾಗಿರುತ್ತದೆ. ಮಾನವ ದೀರ್ಘಕಾಲ ಕಶ್ಮಲ ವಾತಾವರಣದಲ್ಲಿ ವಾಸಿಸುವುದರಿಂದ ಶ್ವಾಸಕೋಶಕ್ಕೆ ನ್ಯೂಮೋನಿಯಾ ಕಾಯಿಲೆ ಬರುತ್ತದೆ.
ಇದಿಷ್ಟು ಮಾಹಿತಿಗಳು ಮಾನವನಲ್ಲಿ ಶ್ವಾಸಕ್ರಿಯೆಗೆ ಸಂಬಂಧಿಸಿದ್ದು. ಇಂತಹ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾದ ನಿರಂತರ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ನೋಡಿ, ಈಗ ನೋಡಿದ್ರಲ್ಲ, ಉಚ್ಛ್ವಾಸದಲ್ಲಿ ಎಷ್ಟು ಕ್ರಿಯೆಗಳಿದೆ? ಯಾವ್ಯಾವ್ದು? ಉಚ್ಛ್ವಾಸ ಮತ್ತೆ ಉಚ್ಛ್ವಾಸ ಕ್ರಿಯೆಯಲ್ಲಿ ಯಾವ ಅನಿಲವನ್ನು ತೆಗೆದುಕೊಳ್ತೀವಿ?
ನಿಶ್ವಾಸ.
ಆಮ್ಲಜನಕ. ವೆರಿ ಗುಡ್, ಗಟ್ಟಿಯಾಗಿ ಮಾತಾಡಿ. ಯಾವ ಅನಿಲ? ನಿಶ್ವಾಸ ಕ್ರಿಯೆಯಲ್ಲಿ ಯಾವುದು ಹೊರಗಡೆ ಬಿಡುವಂಥದ್ದು? ಕಾರ್ಬನ್ ಡೈಆಕ್ಸೈಡ್, ಹೌದಲ್ಲ? ಗಾಳಿ ಯಾವುದರ ಮುಖಾಂತರ ನಮ್ಮ ದೇಹದ ಒಳವಾಗಿ ಬರುತ್ತೆ? ಮೂಗು ಒಂದೇನಾ? ಬಾಯಿ. ಬಾಯಿ ಮತ್ತು ಮೂಗಿನ ಮುಖಾಂತರ ಒಳಗಡೆ ಹೋಗುತ್ತೆ. ಆಮೇಲೆ ಶ್ವಾಸನಾಳಗಳ ಮುಖಾಂತರ ಶ್ವಾಸಕೋಶಕ್ಕೆ ಹೋಗುತ್ತೆ ಅಂತೇಳಿ. ಆಮೇಲೆ ಅಲ್ಲಿ ಎರಡ್ ತರದ ಹೇಳುದು, ಆಮ್ಲಜನಕ ಸಹಿತ ಉಸಿರಾಟ, ಆಮ್ಲಜನಕ ರಹಿತ ಉಸಿರಾಟ ಅಂತ ಕೂಡ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗಳನ್ನ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗ ನಿಮ್ಗೆ ಖುಷಿ ಆಯ್ತಾ ಇದ್ ನೋಡಿ. ನೆಕ್ಸ್ಟ್ ಮನರಂಜನೆಗೆ ಹೋಗೋಣ. ಓಕೆನಾ? ರೆಡಿ?